ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನು ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆದ್ರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಜಾನಕಿರಾಮ ಕಥೆಯ ಮುಂದುವರೆದ ಸಂಚಿಕೆ. ಅರ್ಜುನನ ಕೋಪವನ್ನು ನೋಡಿದ ರೆಹಮಾನ್ ನಯನಾಳಿಗೆ ಕಣ್ಣಿನಲ್ಲಿಗೆ ಸುಮ್ಮನಿರು ಎಂದಿದ್ದನು. ಅಷ್ಟರಲ್ಲಿ ಅಲ್ಲಿದ್ದ ವ್ಯಕ್ತಿಯೊಬ್ಬರು, ಇದೇನು ಚಿಕ್ಕ ಸಾಹುಕಾರರೇ ನೀವಿಲ್ಲಿ ಎಂದು ಕೇಳಿದರು. ನನ್ನ ಸ್ನೇಹಿತರ ಜೊತೆ ಹೀಗೆ ಬಂದಿದ್ದೆ ಎಂದನು ಸಹಜವಾಗಿ. ಅಷ್ಟರಲ್ಲಿ ಸುಬ್ರಹ್ಮಣ್ಯ ಶಾಸ್ತ್ರಿಗಳಿಗೆ ಅವರ ಮಾತು ಕೇಳಿಸಿ ಆ ವ್ಯಕ್ತಿಯ ಬಳಿಗೆ ಬಂದವರು, ಗೋಪಾಲ, ಇವರು ಯಾರು ಎಂದು ನಿನಗೆ ಗೊತ್ತಾ ಎಂದರು. ಇವರು ಯಾರಿಗೆ ಗೊತ್ತಿಲ್ಲ ಶಾಸ್ತ್ರಿಗಳೇ, ದೊಡ್ಡ ಸಾಹುಕಾರರಾದ ಅಬ್ದುಲ್ ಖಾದರ್ ಇದಾರಲ್ಲ, ಅವರ ಮಗ ರೆಹಮಾನ್ ಇವರು. ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಊರ ಹೊರಗೆ ಒಂದು ದೊಡ್ಡ ಬಂಗಲೆ ಇದೆಯಲ್ಲ, ಇದು ಇವರದ್ದೇ ಎಂದು ಆ ವ್ಯಕ್ತಿ ಹೇಳಿದ್ದನ್ನು ಕೇಳಿದವರು, ಅಂದ್ರೆ ಇವನು ಒಬ್ಬ ಮುಸಲ್ಮಾನ, ಅವನು ಇಂದು ನನ್ನ ದೇವಸ್ಥಾನಕ್ಕೆ ಬಂದಿದ್ದಾನ ಎಂದು ನೆನೆದವರ ನರನಾಡಿಯಲ್ಲೆಲ್ಲ ಕೋಪ ಹುಕ್ಕಿತು. ಮುಸಲ್ಮಾನನಾದ ನೀನು ಎಷ್ಟು ಧೈರ್ಯದಿಂದ ದೇವಸ್ಥಾನದ ಒಳಗೆ ಬಂದಿದೀಯಾ ಎಂದು ಕೋಪದಲ್ಲಿ ರೆಹಮಾನನ ಕೊರಳಪಟ್ಟಿ ಹಿಡಿದು ಅವನನ್ನು ಹೊರಗೆಳೆದು ಬಂದಿದ್ದರು. ಅವರಿಂದ ಬಿಡಿಸಿಕೊಳ್ಳುವುದು ಕ್ಷಣಗಳ ಸಮಯ ಅವನಿಗೆ. ಆದರೆ ದೊಡ್ಡವರು ಎಂದು ಸುಮ್ಮನಿದ್ದನು. ರೆಹಮಾನ್ ಇಲ್ಲಿ ಬಂದಿದ್ದರಿಂದ ಮೊದಲೇ ಹೆದರಿದವಳು ಈಗ ತನ್ನ ತಂದೆಯ ನಡವಳಿಕೆಯಿಂದ ಇನ್ನೂ ಹೆದರಿ ಹೋದಳು. ಎಲ್ಲರೂ ಅವರ ಜೊತೆ ದೇವಸ್ಥಾನದ ಹೊರಗೆ ಓಡಿ ಬಂದಿದ್ದರು. ನಿನ್ನಂತವನು ನಮ್ಮ ದೇವಸ್ಥಾನದ ಒಳಗೆ ಬರಬಾರ್ದು ಎಂಬ ಜ್ಞಾನ ಇಲ್ವಾ ನಿನಗೆ? ನಮ್ಮ ದೇವಸ್ಥಾನದ ಒಳಗೆ ಎಲ್ಲಾ ನುಗ್ಗಲು ಇದೇನು ಧರ್ಮಛತ್ರ ಎಂದು ತಿಳಿದಿದ್ದೀಯಾ ಎಂದು ಹೊರಬಂದರು ಅವನ ಕೊರಳಪಟ್ಟಿ ಬಿಡದೆ ಕೂಗಾಡುತ್ತಿದ್ದರು ಶಾಸ್ತ್ರಿಗಳು. ಸುತ್ತಲೂ ನಿಂತು ಇವರನ್ನೇ ನೋಡುತ್ತಿದ್ದ ಜನರನ್ನು ನೋಡಿ ರೆಹಮಾನನಿಗೆ ಅವಮಾನವಾದಂತಾಗಿ ಕೋಪಕ್ಕೆ ತನ್ನ ಕೈ ಮುಷ್ಟಿ ಮಾಡುತ್ತಾ ಹಲ್ಲು ಕಡಿದು ನಿಂತಿದ್ದನು. ಶಾಸ್ತ್ರಿಗಳೇ, ಏನು ಮಾಡುತ್ತಿದ್ದೀರಾ? ಅವರು ದೇವಸ್ಥಾನದ ಒಳಗೆ ಬಂದರೆ ಏನು ತಪ್ಪು, ಬಿಡಿ ಅವರನ್ನು ಎಂದು ಅರ್ಜುನ್ ಬಿಡಿಸಲು ನೋಡಿದರೆ ಅವನ ಮಾತಿಗೆ ಇನ್ನೂ ಕೋಪಗೊಂಡವರು, ಇದನ್ನು ಹೇಳಲು ನೀನ್ಯಾರು? ಮಡಿಯಿಂದಿರುವ ದೇವಸ್ಥಾನವನ್ನು ನಿನ್ನಂತವರುಗಳು ಮೈಲಿಗೆ ಮಾಡುತ್ತಿದ್ದೀರಾ ಎಂದು ಅದೇ ಕೋಪದಲ್ಲಿ ಹೇಳಿದರು. ಅಪ್ಪ, ನಿಮಗೇನು ತಲೆ ಕೆಟ್ಟಿದೆಯಾ? ಅವರು ಮುಸಲ್ಮಾನರಾದರೆ ಮನುಷ್ಯರಲ್ಲವ? ಅಥವಾ ಅರ್ಜುನ್ ಮೈಯಲ್ಲಿ ಬೇರೆ ಬಣ್ಣದ ರಕ್ತ ಹರಿಯುತ್ತಿದೆಯಾ? ನೀನು ಮೇಲ್ಜಾತಿ ಎಂದು ನೀನು ಸತ್ತಾಗ ಮಣ್ಣಿಗೆ ಮಲಗಿಸದೆ ಚಿನ್ನದ ಮೇಲೆ ಮಲಗಿಸುತ್ತಾರಾ? ಅಥವಾ ಅವರೆಲ್ಲರೂ ದೇವಸ್ಥಾನದ ಒಳಗೆ ಬಂದರು ಎಂದು ಆ ದೇವರು ದೇವಸ್ಥಾನ ಬಿಟ್ಟು ಹೋಗುತ್ತಾರಾ? ಇಲ್ಲ, ನೀವು ಪೂಜಿಸುವ ದೇವರು ಯಾವ ಜಾತಿ ಎಂದು ಹೇಳಿ ನೋಡೋಣ. ಜಾತಿ ಧರ್ಮದ ಭೂತ ನಿನಗೆ ಮಾತ್ರ ಹಿಡಿದಿರುವುದು, ದೇವರಿಗಲ್ಲ. ಮೈಲಿಗೆ ಆಗಿರುವುದು ನಿನ್ನ ಮನಸ್ಸು ಮಾತ್ರ, ದೇವಸ್ಥಾನ ಅಲ್ಲ. ಈ ಜನ್ಮದಲ್ಲಿ ನಿನ್ನ ಬುದ್ಧಿ ಬದಲಾಗುವುದಿಲ್ಲ ಎಂದು ಜಾನಕಿ ಹೇಳುತ್ತಿದ್ದ ಹಾಗೆ ರೆಹಮಾನನ ಕೊರಳಪಟ್ಟಿ ಬಿಟ್ಟವರು, ನಾನು ಸುಮ್ಮನಿದ್ದೀನಿ ಎಂದು ಬೀದಿಯಲ್ಲಿ ಎಲ್ಲರೆದುರಿಗೂ ಮಾತನಾಡುವಷ್ಟು ಧೈರ್ಯ ಬಂತ ನಿನಗೆ? ಬೀದಿಯಲ್ಲಿ ನಿಂತು ಮಾತನಾಡಿ ನನ್ನ ಮಾನ ಮರ್ಯಾದೆ ತೆಗೆಯುತ್ತಿದ್ದೀಯಾ ಎಂದವರೇ ಅವಳ ಕೆನ್ನೆಗೆ ಜೋರಾಗಿ ಬಾರಿಸಿದರು. ಅಲ್ಲಿದ್ದ ಮೂವರು ದಂಗಾಗಿ ನಿಂತರು. ತಂದೆ ಇಲ್ಲದೆ ಬೆಳೆದ ನಯನಾಳಿಗೆ ತಂದೆ ಎಂದರೆ ಹೀಗಿರುತ್ತಾರಾ ಎನಿಸಿತು. ಮನೆಯ ಹೆಣ್ಣು ಮಕ್ಕಳಿಗೆ ಗೌರವ ಕೊಡುವ ತನ್ನಪ್ಪ ಚಿಕ್ಕಪ್ಪನನ್ನು ನೋಡಿದ ರೆಹಮಾನನಿಗೆ ಜಾನಕಿಯ ತಂದೆಯನ್ನು ನೋಡಿ ಕೋಪದ ಜೊತೆಗೆ ವಿಚಿತ್ರ ಎನಿಸಿತು. ಆದರೆ ಅರ್ಜುನನಿಗೆ ಈ ಬಾರಿ ಜಾನಕಿಯನ್ನು ಕಾಪಾಡಲು ಯಾರಿಂದಲೂ ಸಾಧ್ಯವಿಲ್ಲ ಎಂದು ಅವನ ಮನಸ್ಸು ಒದ್ದಾಡಿತು. ಕೆನ್ನೆಯ ಮೇಲೆ ಕೈ ಇಟ್ಟು ಕಣ್ಣಿನಲ್ಲಿ ನೀರು ತುಂಬಿಕೊಂಡು ಕತ್ತು ಬಗ್ಗಿಸಿ ನಿಂತಿದ್ದವಳಿಗೆ ಇನ್ನೊಂದು ಕೆನ್ನೆಗೆ ಬಾರಿಸಿದವರು, ನನ್ನ ವಿರುದ್ಧವಾಗಿ ಮಾತನಾಡಲೆಂದೇ ನನ್ನ ಮಗಳಾಗಿ ಹುಟ್ಟಿ ನನ್ನ ಹೊಟ್ಟೆ ಉರಿಸುತ್ತಿದ್ದೀಯಾ ನೀನು? ನಿನ್ನನ್ನು ಆದಷ್ಟು ಬೇಗ ನಮ್ಮ ಮನೆಯಿಂದ ತೊಲಗಿಸಲಿಲ್ಲ ಎಂದರೆ ನಮ್ಮ ಉಳಿಗಾಲವಿಲ್ಲ ಎಂದು ಕೋಪದಲ್ಲಿ ಹೇಳುತ್ತಾ ಅಲ್ಲಿಂದ ಹೊರಟಿದ್ದರು. ಸಾರಿ ಜಾನಕಿ, ಇವತ್ತು ನನ್ನ ಹುಟ್ಟಿದ ಹಬ್ಬದಿಂದ ನೀನು ಬಯಸಿಕೊಳ್ಳುವ ಹಾಗೆ ಆಯಿತು. ನನ್ನ ಹುಟ್ಟಿದ ಹಬ್ಬ ಯಾಕಾದ್ರೂ ಬಂತೋ ಗೊತ್ತಿಲ್ಲ ಎಂದು ಅವಳ ಕಣ್ಣೀರನ್ನು ಒರೆಸುತ್ತಾ ಹೇಳಿದನು ಅರ್ಜುನ್. ನನಗೆ ಇದೇನು ಹೊಸದಲ್ಲ ಬಿಡು ಅಜ್ಜು, ನನ್ನನ್ನು ನೋಯಿಸಲು ನಿಂದಿಸಲು ಅವರಿಗೊಂದು ಕಾರಣ ಬೇಕು ಅಷ್ಟೇ ಎಂದಳು. ಜಾನಕಿ, ದಕ್ಷಿಣ ಆಫ್ರಿಕಾದಲ್ಲಿ ನೆಲ್ಸನ್ ಮಂಡೇಲಾ ಅವರು ವರ್ಣಭೇದ ನೀತಿಯ ವಿರುದ್ಧ ಹೋರಾಡಿದರು. ಅವರನ್ನು ನೋಡಿದ ಕೆಲವರು ಅವರು ಬೆಳ್ಳಗಿದ್ದರೆ ವರ್ಣಭೇದ ನೀತಿಯ ವಿರುದ್ಧ ಹೋರಾಡುತ್ತಿರಲಿಲ್ಲ, ಅವರು ಕಪ್ಪಿರುವುದರಿಂದ ವರ್ಣಭೇದ ನೀತಿಯ ವಿರುದ್ಧ ಹೋರಾಡುತ್ತಿದ್ದಾರೆ ಎಂದು ಹಲವರು ಅವರನ್ನು ಟೀಕಿಸಿದರು. ಆದರೂ ಯಾರ ಟೀಕೆಗೂ ಕಿವಿಗೊಡದ ಅವರು ಕೊನೆಗೂ ಅದರಲ್ಲಿ ಯಶಸ್ವಿಯಾಗಿ ನೊಬೆಲ್ ಪ್ರಶಸ್ತಿ ಕೂಡ ಪಡೆದಿದ್ದರು. ಆದರೆ ನೀನು ಮೇಲ್ಜಾತಿಯವರ ಮಗಳಾದರೂ ನಮ್ಮಂತಹ ಕೆಳಜಾತಿಯವರ ಪರ ಮಾತನಾಡುತ್ತಿರುವುದನ್ನು ನೋಡಿದರೆ ನಿನ್ನ ಬಗ್ಗೆ ಹೆಮ್ಮೆ ಎನಿಸುತ್ತದೆ. ನಿನ್ನ ನೋವು ಆದಷ್ಟು ಬೇಗ ಮಾಯವಾಗಿ ಮನದಲ್ಲಿ ನೆಮ್ಮದಿ ಮೂಡಲಿ ಎಂದು ನಾನು ನಿನ್ನ ಗಣಿಯಲ್ಲಿ ಪ್ರಾರ್ಥಿಸುತ್ತೇನೆ. ಈಗ ಅಳುವುದನ್ನು ಬಿಟ್ಟು ಮನೆಗೆ ಹೋಗು ಎಂದು ಮತ್ತೊಮ್ಮೆ ಅವಳ ಕಣ್ಣೀರನ್ನು ಒರೆಸಿದನು. ಕಣ್ಣೀರನ್ನು ಒರೆಸಿಕೊಂಡವಳು ರೆಹಮಾನನೆಡೆಗೆ ತಿರುಗಿ, ನನ್ನ ತಂದೆ ನಡೆದುಕೊಂಡ ರೀತಿಯಿಂದ ನಿಮಗೆ ಬಹಳ ಬೇಸರವಾಗಿದೆ ಎಂದು ನನಗೆ ಗೊತ್ತು. ಅವರ ಪರವಾಗಿ ನಾನು ಕ್ಷಮೆ ಕೇಳುತ್ತಿದ್ದೇನೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದವಳು ಮತ್ತೆ ಮುಂದುವರೆದು, ಅಂದು ನೀವು ಹೇಳಿದ ಜಾಗಕ್ಕೆ ನಾನು ಬರಬೇಕು ಎಂದುಕೊಂಡಿದ್ದೆ. ಆದರೆ ನನಗೆ ತುರ್ತು ಕೆಲಸ ಬಂದಿದ್ದರಿಂದ ಬರಲು ಸಾಧ್ಯವಾಗಲಿಲ್ಲ. ನಾನು ಎಂದಿಗೂ ಯಾರ ಬಳಿಯೂ ಸುಳ್ಳು ಹೇಳುವುದಿಲ್ಲ. ಈಗಲೂ ನನ್ನ ಮಾತಿನ ಮೇಲೆ ನಿಮಗೆ ನಂಬಿಕೆ ಇಲ್ಲ ಎಂದರೆ ನಾನೇನು ಮಾಡಲಾಗುವುದಿಲ್ಲ. ಹೇಗಿದ್ದರೂ ನನ್ನ ಸ್ನೇಹಿತ ನಿಮ್ಮ ಸ್ನೇಹಿತೆ ಇಲ್ಲಿಯೇ ಇದ್ದಾರೆ. ಇಲ್ಲಿ ಮತ್ತೊಮ್ಮೆ ಕ್ಷಮೆ ಕೇಳುತ್ತಿದ್ದೇನೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು ಆ ನೋವಿನಲ್ಲೂ ಹಿಂದೆ ನಡೆದ ಘಟನೆಗೆ ಮತ್ತೊಮ್ಮೆ ಕ್ಷಮೆ ಕೇಳಿ ಜಾರುತ್ತಿದ್ದ ಕಂಬನಿಯನ್ನು ತೊಡೆದುಕೊಳ್ಳುತ್ತಾ ಅಲ್ಲಿ ನಿಲ್ಲದೆ ಹೊರಟಿದ್ದಳು.
ಇದೊಂದು ಘಟನೆ ಅವಳ ಜೀವನದ ಪಥವನ್ನೇ ಬದಲಾಯಿಸುವುದರಲ್ಲಿತ್ತು. ಆದರೆ ಅದು ಯಾರಿಗೂ ತಿಳಿದಿಲ್ಲ. ಅಳುತ್ತಾ ಹೋದವಳನ್ನೇ ನೋಡುತ್ತಾ ನಿಂತಿದ್ದ ರೆಹಮಾನನ ಬಳಿಗೆ ಬಂದ ಅರ್ಜುನ್, ಇವತ್ತು ನೀವಿಬ್ಬರು ಇಲ್ಲಿಗೆ ಬರಲಿಲ್ಲ ಎಂದಿದ್ದರೆ ಜಾನಕಿ ಮನಸ್ಸಿಗೆ ಇಷ್ಟೊಂದು ನೋವು ಆಗುತ್ತಿರಲಿಲ್ಲ. ಇಲ್ಲಿ ನಡೆದದ್ದಕ್ಕೆಲ್ಲ ನೇರವಾಗಿ ನೀವೇ ಹೊಣೆ. ಈಗ ನಿಮಗೆ ಸಂತೋಷವಾಗಿರಬೇಕಲ್ಲ ಎಂದು ನಯನಾಳೆಡೆಗೆ ಕೋಪದಲ್ಲಿಯೇ ನೋಡುತ್ತಾ ಹೇಳಿದವನು ಅಲ್ಲಿ ನಿಲ್ಲದೆ ಹೊರಡುತ್ತಿದ್ದವನನ್ನು ನಯನಾಳ ಮಾತು ತಡೆಯಿತು. ಇಲ್ಲಿ ಜಾತಿ ಧರ್ಮ ಎಂದು ಅವಮಾನವಾಗಿರುವುದು ನನ್ನ ಸ್ನೇಹಿತನಿಗೆ. ಅಂಥದ್ರಲ್ಲಿ ಆ ವಯ್ಯ ನನ್ನ ಮಗಳಿಗೆ ಹೊಡೆದರೆ ಅದಕ್ಕೆ ನಮ್ಮನ್ನು ಯಾಕೆ ಹೊಣೆ ಮಾಡುತ್ತಿದ್ದೀಯಾ ಎಂದು ಅದೇ ಬಿರುಸಿನಲ್ಲಿ ಹೇಳಿದಳು ನಯನ. ಏಯ್, ಜಾನಕಿಯ ಪರಿಸ್ಥಿತಿಯ ಬಗ್ಗೆ ತಿಳಿಯದೆ ಬಾಯಿಗೆ ಬಂದದ್ದನ್ನು ಒದರಬೇಡ. ಪ್ರತಿದಿನ ಬೆಂಕಿಯಲ್ಲಿ ಬೇಯುತ್ತಿರುವವಳು ಅವಳು. ಅಲ್ಲಿಗೆ ಬಂದು ಒಂದು ದೊಡ್ಡ ಉಪಕಾರವನ್ನೇ ಮಾಡಿದ್ದೀರಾ. ದಯವಿಟ್ಟು ಇಲ್ಲಿಂದ ಹೊರಡಿ ಎಂದು ಎರಡೂ ಕೈ ಜೋಡಿಸಿ ಕೈ ಮುಗಿದನು. ತಕ್ಷಣ ಅರ್ಜುನನ ಕೈ ಹಿಡಿದ ರೆಹಮಾನ್, ಅರ್ಜುನ್, ಇಲ್ಲಿ ಏನು ನಡೆಯುತ್ತಿದೆ ಎಂದು ನನಗೆ ಗೊತ್ತಿಲ್ಲ. ಅವಳು ನನ್ನಿಂದ ತಪ್ಪಿಸಿಕೊಳ್ಳಲು ಸುಳ್ಳು ಹೇಳಿದ್ದಾಳೆ ಎಂದು ಇಂದು ಅವಳ ಮನೆಯನ್ನು ಹುಡುಕಿ ನಾವು ಬಂದದ್ದು ಅಷ್ಟೆ. ಅವಳ ಪರಿಸ್ಥಿತಿ ಗೊತ್ತಿಲ್ಲ ಎಂದು ಹೇಳಿದೆಯಲ್ಲ, ಏನಾಗಿದೆ ಅವಳ ಪರಿಸ್ಥಿತಿ ಎಂದು ಮರುಕದಿಂದಲೇ ಕೇಳಿದನು ರೆಹಮಾನ್. ಅದನ್ನೆಲ್ಲ ನಿಮ್ಮಂತವರ ಬಳಿ ಹೇಳುವ ಅವಶ್ಯಕತೆ ಇಲ್ಲ ಎಂದು ತಿಳಿದಿದ್ದೇನೆ ಎಂದು ಹೇಳಿದವನು ಅದೇ ಬಿರುಸಿನಿಂದ ಅಲ್ಲಿಂದ ಹೊರಟಿದ್ದೆನು. ನಾನು ಸ್ನೇಹಿತರ ಜೊತೆ ಎಷ್ಟೋ ದೇವಸ್ಥಾನಗಳಿಗೆ ಹೋಗಿದ್ದೇನೆ, ಎಂದಿಗೂ ಹೀಗೆ ಆಗಿರಲಿಲ್ಲ. ಅಲ್ಲದೆ ತನ್ನ ಮಗಳ ಬಗ್ಗೆ ಒಬ್ಬ ತಂದೆ ಈ ರೀತಿಯಾಗಿ ಮಾತನಾಡುತ್ತಾರಾ? ಬೀದಿಯಲ್ಲಿ ಅಷ್ಟೊಂದು ಜನರ ಎದುರಿಗೆ ವಯಸ್ಸಿಗೆ ಬಂದ ಮಗಳ ಮೇಲೆ ಹೀಗೆ ಕೈ ಮಾಡುತ್ತಾರಾ? ನಿಜವಾಗಿಯೂ ಅವಳು ಅವರ ಸ್ವಂತ ಮಗಳ ಅಥವಾ ಬೇರೆ ಎಲ್ಲಿಂದಲಾದರೂ ಕರೆದುಕೊಂಡು ಬಂದಿದ್ದಾರಾ? ಉತ್ತರ ಸಿಗದ ಎಷ್ಟೋ ಪ್ರಶ್ನೆಗಳನ್ನು ಮನದಲ್ಲಿಯೇ ಕೇಳಿಕೊಂಡು ಅರ್ಜುನ್ ಹೋದತ್ತಲೇ ನೋಡುತ್ತಾ ಕಲ್ಲಾಗಿ ನಿಂತನು ರೆಹಮಾನ್. ನೋಡಿದ್ಯಾ ರಹಮಾನ್, ನಾನು ಹೇಳಿದ್ರೆ ನೀನು ಕೇಳಲಿಲ್ಲ. ಇಲ್ಲಿಗೆ ಬರುವುದು ಬೇಡ ಎಂದರು ಹಠ ಮಾಡಿ ಬಂದೆ. ಈಗ ಏನಾಯ್ತು ನೋಡು ಎಂದು ಹೇಳುವವಳ ಮಾತಿನಲ್ಲಿ ಅಸಮಾಧಾನ ಎದ್ದು ಕಾಣುತ್ತಿತ್ತು. ನಯನ ಮಾತನಾಡುತ್ತಿದ್ದರೂ ಸುಮ್ಮನೆ ಪ್ಯಾಂಟಿನ ಕಿಸೆಯೊಳಗೆ ಕೈಯಿರಿಸಿ ನಿಂತಿದ್ದವನ ಮುಖವನ್ನು ನೋಡಿದವಳು, ನಾನು ಆಗಿನಿಂದಲೂ ಬಡ್ಕೋತಿದ್ದೀನಿ, ನೀನು ಯಾವ ಲೋಕದಲ್ಲಿ ಇದ್ದೀಯಾ? ಮೊದಲು ಇಲ್ಲಿಂದ ಹೊರಡೋಣ ಎಂದು ಅವನ ಕೈ ಹಿಡಿದು ಎಳೆದುಕೊಂಡೇ ಹೋದಳು. ಮನೆಗೆ ಬಂದವಳಿಗೆ ತನ್ನ ತಾಯಿಯ ಊದಿದ ಕೆನ್ನೆ, ಕಂಬನಿ ತುಂಬಿದ ಕಣ್ಣುಗಳು, ಒಣಗಿದ ತುಟಿಗಳು ಇವುಗಳನ್ನು ನೋಡಿ ತನ್ನ ಮೇಲಿನ ಕೋಪವನ್ನು ಅಮ್ಮನ ಮೇಲೆ ತೀರಿಸಿಕೊಂಡಿದ್ದಾರೆ ಈ ಮನುಷ್ಯ ಎಂದು ಬಹುಬೇಗ ತಿಳಿದು ಹೋಗಿತ್ತು ಜಾನಕಿಗೆ. ನಡುಮನೆಯಲ್ಲಿಯೇ ನಿಂತು ತಂದೆ ಎಲ್ಲಾದರೂ ಕಾಣಿಸುವವರ ಎಂದು ಕಣ್ಣಾಡಿಸುವ ಅವಳಿಗೆ ತಂದೆ ಎಲ್ಲೂ ಕಾಣದಿದ್ದಾಗ ತಾಯಿಯ ಬಳಿಗೆ ಬಂದವಳು, ನನ್ನನ್ನು ಕ್ಷಮಿಸು ಅಮ್ಮ, ನನ್ನಿಂದ ನಿನಗೆ ಬಹಳವೇ ನೋವಾಗುತ್ತಿದೆ ಎಂದು ಅವರ ಕೈ ಹಿಡಿದು ಹೇಳಿದಳು. ಇಲ್ಲ ಜಾನಕಿ, ನನಗೇನು ನೋವಾಗಿಲ್ಲ, ಇದೆಲ್ಲ ಅಭ್ಯಾಸವಾಗಿ ಹೋಗಿದೆ. ನೀನ್ಯಾಕೆ ಜನರ ಮುಂದೆ ಹಾಗೆಲ್ಲ ಮಾತನಾಡಲು ಹೋದೆ ಎಂದು ಮಗಳಿಗೆ ಪ್ರಶ್ನೆ ಮಾಡಿದರು.
ಅದು ಹೇಗೆ ಸುಮ್ಮನಿರಲಿ ಅಮ್ಮ? ಒಬ್ಬ ವ್ಯಕ್ತಿಯನ್ನು ಅಷ್ಟು ಜನರ ಎದುರಿಗೆ ಕೊರಳಪಟ್ಟಿ ಹಿಡಿದು ಬೀದಿಗೆ ಎಳೆದು ತಂದರೆ ಅವರಿಗೆ ಎಷ್ಟು ಅವಮಾನವಾಗುವುದು ನೀನೇ ಯೋಚಿಸು. ಆ ದೃಶ್ಯವನ್ನು ನೋಡಿ ಅಪ್ಪನ ಮಾತುಗಳನ್ನು ಕೇಳಿ ನನಗೆ ಸುಮ್ಮನಿರಲು ಆಗಲಿಲ್ಲ. ಅದಕ್ಕೆ ಹಾಗೆಲ್ಲ ಮಾತನಾಡಿದೆ. ಇದೇ ನಿನ್ನ ಹುಟ್ಟುಗುಣ ನೋಡು. ಯಾರಾದ್ರೂ ತಪ್ಪು ಮಾಡಿದ್ರೆ, ತಪ್ಪಾಗಿ ಮಾತನಾಡಿದ್ರೆ ಎಂದಿಗೂ ಸಹಿಸುವವಳಲ್ಲ ನೀನು. ಅವರ ಎದುರಿಗೆ ವಾದಕ್ಕೆ ನಿಲ್ಲುತ್ತೀಯ. ಅದು ನಿನ್ನ ತಂದೆಯಾದರೂ ಸರಿ. ಈ ನಿನ್ನ ಗುಣವೇ ನಿನಗೆ ಮುಳುವಾಗಿರುವುದು. ಈ ನಿನ್ನ ಗುಣದಿಂದಲೇ ನೀನು ಹೆಚ್ಚು ನೋವು ತಿನ್ನುತ್ತಿದ್ದೀಯ. ನಿನ್ನ ತಂದೆ ಇಂದಿನ ಕೋಪದಲ್ಲಿ ಇನ್ನೇನು ಅವಾಂತರ ಮಾಡುತ್ತಾರೋ ಗೊತ್ತಿಲ್ಲ ಎಂದು ನಿಡಿದಾದ ಉಸಿರನ್ನು ಬಿಟ್ಟವರು ಮತ್ತೆ ಮುಂದುವರೆದು, ಹೋಗಿ ಕೈಕಾಲು ಮುಖ ತೊಳೆದು ಬಾ. ತಿಂಡಿ ತಿಂದು ಸ್ವಲ್ಪ ವಿಶ್ರಾಂತಿ ತೆಗೆದುಕೊಂಡು ಅಷ್ಟರಲ್ಲಿ ಮಧ್ಯಾಹ್ನವಾಗುತ್ತದೆ. ಊಟ ಮಾಡಿ ಹಾಸ್ಪಿಟಲ್ಗೆ ಹೋಗುವೆಯಂತೆ ಎಂದರೆ, ನನಗೆ ತಿಂಡಿ ಬೇಡ ಅಮ್ಮ, ಹಾಸ್ಪಿಟಲ್ಗೆ ಹೋಗುವಾಗ ನೇರವಾಗಿ ಊಟ ಮಾಡಿ ಹೋಗ್ತೀನಿ ಎಂದು ಹೇಳಿ ತನ್ನ ಕೋಣೆಯ ಕಡೆಗೆ ಹೋಗುತ್ತಿದ್ದಳು. ಮತ್ತೆ ಅಮ್ಮನೆಡೆಗೆ ತಿರುಗಿ, ಅಮ್ಮ ಪಾಪು ಬಂದಿದ್ದಾನ ಎಂದಳು. ಸ್ಪೆಷಲ್ ಕ್ಲಾಸ್ ಇದೆ ಎಂದು ಕಾಲೇಜಿಗೆ ಹೋಗಿದ್ದ ವಿಕ್ರಮನನ್ನು ನೆನೆದು ಕೇಳಿದಳು. ಇಲ್ಲ ಜಾನಕಿ, ಅವನು ಇನ್ನೂ ಬಂದಿಲ್ಲ ಎಂದರು. ಈ ಜೈಲಿಗೆ ಬಂದು ಏನು ಮಾಡುತ್ತಾನೆ? ಇಲ್ಲಿ ಬಂದು ಉಸಿರು ಕಟ್ಟುವುದಕ್ಕಿಂತ ಹೊರಗೆಯೇ ಇದ್ದು ನಿಧಾನವಾಗಿಯೇ ಬರಲಿ ಬಿಡು ಎಂದವಳು ತನ್ನ ಕೋಣೆಗೆ ಹೋಗಿದ್ದಳು. ದಾರಿಯುದ್ದಕ್ಕೂ ಕಾರಿನಲ್ಲಿ ನಯನ ರೆಹಮಾನನನ್ನು ಎಷ್ಟೇ ಮಾತನಾಡಿಸಲು ಪ್ರಯತ್ನ ಪಟ್ಟರೂ ಹಾ ಹೂ ಎಂದು ಹೇಳುತ್ತಿದ್ದನಷ್ಟೇ. ದೇವಸ್ಥಾನದಲ್ಲಿ ಆದ ಅವಮಾನದಿಂದ ಬೇಜಾರಾಗಿದ್ದಾನೆ ಎಂದು ತಿಳಿದವಳು ಅವನನ್ನು ಮಾತನಾಡಿಸದೆ ಸುಮ್ಮನೆ ಕುಳಿತಳು. ನಯನಾಳ ಮನೆಯ ಮುಂದೆ ಕಾರು ತಂದು ನಿಲ್ಲಿಸುತ್ತಿದ್ದ ಹಾಗೆ ನಯನ ಇಳಿದವಳು ಅವನೆಡೆಗೆ ಬಾಗಿ, ರೆಹಮಾನ್, ಇನ್ನೂ ಅದೇ ಯೋಚನೆಯಲ್ಲಿ ಇದೀಯಾ? ಅವರು ತುಂಬಾ ಕೆಟ್ಟವರು ಎನಿಸುತ್ತದೆ, ಅದಕ್ಕೆ ಹಾಗೆಲ್ಲ ಮಾತನಾಡಿದ್ದಾರೆ. ಅವರಿಗೆ ಮನುಷ್ಯತ್ವ ಅನ್ನುವುದೇ ಇಲ್ಲ. ನೀನು ಅದನ್ನೆಲ್ಲ ನೆನೆದು ಬೇಜಾರಾಗಬೇಡ ಎಂದಳು. ಅವಳ ಮಾತಿಗೆ ತಲೆಯಾಡಿಸಿ ಕಾರು ಮುಂದೆ ಚಾಲು ಮಾಡಿದವನ ತಲೆಯ ತುಂಬ ಕಣ್ಣೀರು ಹಾಕುತ್ತಿದ್ದ ಜಾನಕಿಯೇ ತುಂಬಿದ್ದಳು. ಅಲ್ಲಿ ಅವನಿಗಾದ ಅವಮಾನಕ್ಕಿಂತ ಜಾನಕಿ ಪಡುತ್ತಿದ್ದ ಸಂಕಟ, ಸುರಿಸುತ್ತಿದ್ದ ಕಣ್ಣೀರು ಕಣ್ಣ ಮುಂದೆ ಬರುತ್ತಿತ್ತು. ಅದೇ ಯೋಚನೆಯಲ್ಲಿ ಮೌನವಾಗಿದ್ದನು. ಇದೇನು ಇವತ್ತು ಇಷ್ಟು ಬೇಗ ಬಂದಿದ್ದೀಯಾ ಎಂದು ಸಾವಿತ್ರಿ ಅವರು ನಗುತ್ತಾ ಕೇಳಿದರು. ಹಾಗಂದ್ರೆ ನಿನ್ನ ಮಾತಿನ ಅರ್ಥ ಏನು ಸಾವಿತ್ರಿ ಎಂದಳು ಕೋಪದಲ್ಲಿ. ಇಬ್ಬರು ಇಡೀ ಊರನ್ನೇ ತಿರುಗಾಡಿ ಸಂಜೆಯ ತನಕ ಬರುವುದಿಲ್ಲವೇನೋ ಎಂದುಕೊಂಡಿದ್ದೆ. ಆದರೆ ನೀನು ಇಷ್ಟು ಬೇಗ ಬಂದಿದ್ದು ಆಶ್ಚರ್ಯವಾಗಿ ಹಾಗೆ ಕೇಳಿದೆ ಎಂದು ನಗುತ್ತಾ ಹೇಳಿದವರು ಅಡಿಗೆ ಮನೆಯೆಡೆಗೆ ನಡೆದರೆ ಅವರ ಮಾತಿಗೆ ಏನೊಂದು ಹೇಳದೆ ಅವರನ್ನು ಹಿಂದಿನಿಂದ ತಬ್ಬಿದವಳು, ಅಮ್ಮ, ಅಪ್ಪ ನನ್ನ ಕಂಡ್ರೆ ತುಂಬಾ ಇಷ್ಟಪಡುತ್ತಿದ್ದರು ಎಂದು ಹೇಳುತ್ತಿದ್ದೆ ಅಲ್ವಾ? ಅವರು ನನ್ನನ್ನು ತುಂಬಾ ಪ್ರೀತಿಸುತ್ತಿದ್ದರಾ? ಮೆಲು ಧ್ವನಿಯಲ್ಲಿಯೇ ನುಡಿದಳು. ಜಾನಕಿಯ ತಂದೆಯ ಮಾತುಗಳು, ಅವರ ನಡವಳಿಕೆ, ಅವರು ಜಾನಕಿಯ ಬಳಿ ನಡೆದುಕೊಂಡ ರೀತಿ, ಅವಳಿಗೆ ಹೊಡೆದ ಏಟು ಎಲ್ಲವನ್ನು ನೋಡಿ ಒಂದು ರೀತಿ ಹೆದರಿದ್ದಳು ನಯನ. ಆದರೆ ಅದನ್ನು ಯಾರ ಮುಂದೆಯೂ ತೋರಿಸಿಕೊಂಡಿರಲಿಲ್ಲ.
ನಿನ್ನ ತಂದೆಗೆ ನೀನಂದ್ರೆ ಹುಚ್ಚು ಪ್ರೀತಿ ಎಂದು ನಯನಾಳ ತಾಯಿ ಯಾವಾಗಲೂ ಹೇಳುತ್ತಿದ್ದನ್ನು ಕೇಳಿದವಳು ಇಂದು ಮತ್ತದೇ ಪ್ರಶ್ನೆ ಕೇಳಿದಳು. ನಯನ ತುಂಬಾ ಚಿಕ್ಕವಳಿರುವಾಗಲೇ ತಂದೆ ತೀರಿಕೊಂಡಿದ್ದರಿಂದ ಅವರ ಪ್ರೀತಿ ಅಷ್ಟಾಗಿ ಅವಳಿಗೆ ನೆನಪಿಲ್ಲ. ಮಗಳ ಮಾತಿನಲ್ಲಿದ್ದ ನೋವನ್ನು ಗುರುತಿಸಿದವರು ಅವಳೆಡೆಗೆ ತಿರುಗಿ, ಯಾಕೆ ನಯನ, ಇವತ್ತು ಅಪ್ಪ ನೆನಪಾದ್ರ ಎಂದರು. ಹ್ಞೂ ಅಮ್ಮ ಎಂದು ಹೇಳಿ ಮತ್ತೆ ಅವರನ್ನು ಮುಂದೆಯಿಂದಲೇ ತಬ್ಬಿದಳು. ಈ ಪ್ರಪಂಚದಲ್ಲಿ ಅವರಷ್ಟು ನಿನ್ನನ್ನು ಯಾರೂ ಪ್ರೀತಿಸಲಾರರು ನಯನ, ಅಷ್ಟು ಪ್ರೀತಿಸುತ್ತಿದ್ದರು. ಅವರು ಬ್ಯಾಂಕಿನಿಂದ ಮನೆಗೆ ಬಂದಾಗ ನೀನು ಮಲಗಿದ್ದರೂ ಸಹ ಎಚ್ಚರ ಮಾಡಿ ಮಾತನಾಡಿಸಿ ಆಟವಾಡುತ್ತಿದ್ದರು. ನೀನು ಚಿಕ್ಕಂದಿನಲ್ಲಿ ತುಂಬಾ ತರಲೆ ಮಾಡುತ್ತಿದ್ದೆ, ಹಠ ಮಾಡುತ್ತಿದ್ದೆ. ಮನೆಯಲ್ಲಿ ನೀನೊಬ್ಬಳನ್ನು ಸಂಭಾಳಿಸುವಷ್ಟರಲ್ಲಿ ನನಗಂತೂ ಸಾಕು ಸಾಕಾಗುತ್ತಿತ್ತು. ಅವಾಗೆಲ್ಲ ಕೋಪದಲ್ಲಿ ನಾನು ನಿನಗೆ ಹೊಡೆದರೆ ನಿನ್ನ ತಂದೆ ನನ್ನ ಮಗುವನ್ನು ಹೊಡೆಯಬೇಡ ಎಂದು ಎಷ್ಟೋ ಬಾರಿ ನನಗೆ ಹೊಡೆದಿರುವುದು ಇದೆ. ಇವಾಗ ಅವರು ಇದ್ದಿದ್ದರೆ ನಿನ್ನ ಮೇಲಿನ ಪ್ರೀತಿ ಇನ್ನೂ ದುಪ್ಪಟ್ಟಾಗಿರುತ್ತಿತ್ತೇನೋ ಎಂದು ಹೇಳುವವರ ಕಣ್ಣಾಲಿಗಳು ತುಂಬಿದವು. ಅಮ್ಮ, ಎಲ್ಲ ತಂದೆಯಂದಿರು ಮಗಳನ್ನು ಅಷ್ಟೇ ಪ್ರೀತಿಸುತ್ತಾರಾ ಎಂದು ಕೇಳಿದಳು. ಮಗಳನ್ನು ಪ್ರೀತಿಸುತ್ತಿರುವ ತಂದೆಯಂದಿರು ತುಂಬಾ ಕಡಿಮೆ ನಯನ. ಗಂಡು ಮಕ್ಕಳ ನಿರೀಕ್ಷೆಯಲ್ಲಿ ಇರುವವರಿಗೆ ಹೆಣ್ಣು ಮಗುವಾದರೆ ಆ ಮಗುವನ್ನು ತುಂಬಾ ತುಚ್ಛವಾಗಿ ಕಾಣುತ್ತಾರೆ ಎಂದರು. ಹೋ, ಹಾಗಾದ್ರೆ ಹೆಣ್ಣಾಗಿ ಹುಟ್ಟಿದಳಲ್ಲ ಎಂದು ಜಾನಕಿಯನ್ನು ಆವಯ್ಯ ಹೀಗೆ ನಡೆಸಿಕೊಳ್ಳುವುದಾ ಎಂದು ತನ್ನಷ್ಟಕ್ಕೆ ತಾನೇ ಕಲ್ಪಿಸಿ ಹೇಳಿದಳು. ಯಾವ ಜಾನಕಿ? ಯಾರ ಬಗ್ಗೆ ಮಾತನಾಡುತ್ತಿದ್ದೀಯ ನಯನ? ಅವಳ ಮಾತು ಅರ್ಥವಾಗದೆ ಗೊಂದಲದಲ್ಲಿಯೇ ಕೇಳಿದರು ಸಾವಿತ್ರಿ. ಅಮ್ಮ, ಇವತ್ತು ರೆಹಮಾನ್ ನನ್ನನ್ನು ಅಗ್ರಹಾರಕ್ಕೆ ಕರೆದುಕೊಂಡು ಹೋಗಿದ್ದ. ಅಲ್ಲಿ ಒಂದು ದೇವಸ್ಥಾನದ ಒಳಗೆ ಹೋಗಿದ್ವಿ ಎಂದು ಅಲ್ಲಿ ನಡೆದ ವಿಷಯ ಎಲ್ಲವನ್ನು ಸಾವಿತ್ರಿ ಅವರಿಗೆ ಹೇಳಿದಳು. ನಯನಾಳ ಮಾತು ಕೇಳಿದ ಸಾವಿತ್ರಿ ಅವರಿಗೆ ಹೃದಯ ನಡುಗಲು ಆರಂಭಿಸಿತು. ಆಗಲೇ ಮುಖದ ಮೇಲೆ ಬೆವರ ಹನಿಗಳು ಜಮೆಯಾದವು. 28 ವರ್ಷಗಳ ಹಿಂದೆ ಮನದಲ್ಲಿ ಹೂತು ಹೋಗಿದ್ದ ವಿಷಯಗಳು ನೆನಪಿನ ಅಂಗಳಕ್ಕೆ ಬಂದು ಹೃದಯ ಕಂಪಿಸತೊಡಗಿತು. ಅಲ್ಲಿಯೇ ಎದೆ ಹಿಡಿದು ನೆಲಕ್ಕೆ ಕುಸಿದು ಕುಳಿತು ಬಿಟ್ಟರು. ಮುಂದುವರಿಯುವುದು. ಧನ್ಯವಾದಗಳು.